ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಕಂಪ್ಯೂಟರ್ ಎಂಬ್ರಾಯ್ಡರಿ ಬ್ಲೌಸು ಆಗಿತ್ತು. ಎಂಬ್ರಾಯ್ಡರಿ ಆದಮೇಲೆ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಸ್ಟೋನ್ ಇಡ್ತಾ ಇದ್ದೀನಿ. ತುಂಬ ಜಾಸ್ತಿ ಸ್ಟೋನ್ ಯೂಸ್ ಮಾಡ್ತಾ ಇಲ್ಲ, ಕಡಿಮೆ ಸ್ಟೋನ್ ಯೂಸ್ ಮಾಡ್ತಾ ಇದ್ದೀನಿ. ಮೀಡಿಯಮ್ ಸೈಜ್ದು ಸ್ಟೋನ್ ತೊಗೊಂಡಿದ್ದೀನಿ. ಇದಕ್ಕಿಂತ ಚಿಕ್ಕ ಸೈಜು ಬರುತ್ತೆ ಸ್ಟೋನು. ನಾನು ಸ್ವಲ್ಪ ಮೀಡಿಯಮ್ ಆಗಿರಲಿ ಅಂತೇಳ್ಬಿಟ್ಟು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಇದು ಎಂಬ್ರಾಯ್ಡರಿ ಬಂದು ಸ್ವಲ್ಪ ದೊಡ್ಡದಾಗೇ ಇದೆ, ಹಾಗಾಗಿನೇ ಸ್ವಲ್ಪ ದೊಡ್ಡದು ಸೈಜು ಯೂಸ್ ಮಾಡಿದ್ದೀನಿ ಸ್ಟೋನು. ಇದು ಎಂಬ್ರಾಯ್ಡರಿ ವರ್ಕ್ ಆಗಿದ ತಕ್ಷಣವೇ ಯೂಸ್ ಮಾಡ್ಬೋದು. ಸ್ಟಿಚಿಂಗ್ ಮಾಡೋಕ್ಕೂ ಮುಂಚೆನೇ ಸ್ಟೋನ್ ಇಡ್ತಾರೆ, ಸ್ಟೋನ್ ಇಟ್ಟು ಸ್ಟಿಚ್ ಮಾಡ್ಬೋದು. ನಾನು ಮಾತ್ರ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಆದಮೇಲೆ ಸ್ಟೋನ್ ಇಡ್ತೀನಿ. ಸ್ಟಿಚಿಂಗ್ ಆದಮೇಲೆ ಆದರೆ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಸ್ಟೋನ್ ಇಡ್ಬೋದು. ಸ್ಟಿಚಿಂಗ್ ಮಾಡೋಕ್ಕೂ ಮುಂಚೆ ಅಂದರೆ ಇನ್ಸೈಡ್ಗೆ ಹೋಗೋ ಕಡೆ ಎಲ್ಲನೂ ಸ್ಟೋನ್ ಇಟ್ಬಿಟ್ರೆ ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಸ್ಟಿಚಿಂಗ್ ಮಾಡೋಕ್ಕೆ ಮುಂಚೆ ಸ್ಟೋನ್ ಇಡಲ್ಲ. ಇದು ವರ್ಕ್ ನೋಡಿ, ಹೂವು ಬಳ್ಳಿ ರೀತಿ ಇದೆ. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಎಲೆ ಮತ್ತು ಫ್ಲವರ್ ಬಂದಿರೋ ರೀತಿ ಇದೆ ಡಿಸೈನು. ಈ ಥರ ಸ್ಟೋನ್ ಇಟ್ಟಿದ್ದಾದಮೇಲೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಇದು ಆರಬೇಕು. ಸ್ವಲ್ಪ ಡ್ರೈ ಆದ್ರೇ ಚೆನ್ನಾಗಿ ಕಾಣೋದು. ಸ್ಲೀವ್ಸ್ಗೂ ಅಷ್ಟೇ ಫುಲ್ ಸ್ಲೀವ್ಸು ಡಿಸೈನ್ ಬಂದಿದೆ. ಇದು ಮಧ್ಯೆ ಮಧ್ಯೆ ಬುಟ್ಟಾಸ್ ಬಂದಿದೆ. ಬುಟ್ಟಾಸ್ಗೆ ಮಧ್ಯದಲ್ಲಿ ಸ್ಟೋನ್ ಇಡ್ತಾ ಇದ್ದೀನಿ. ಸ್ಟೋನ್ ಇಟ್ಟರೆ ಇನ್ನೂ ಲುಕ್ ಚೆನ್ನಾಗಿ ಬರುತ್ತೆ ಬ್ಲೌಸ್ಗೆ, ಅದರಿಂದನೇ ಸ್ಟೋನ್ ಕೊಡ್ತಾಯಿದ್ದೀನಿ. ಇವ್ರದ್ದೊಂದು ತ್ರೀ ಬ್ಲೌಸಸ್ ಇತ್ತು. ತ್ರೀ ಬ್ಲೌಸಸ್ಸು ಸಹ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದೊಂದು ಬ್ಲೌಸ್ಗೆ ಮಾತ್ರ ಸ್ಟೋನ್ ಇಟ್ಟರೆ ಇನ್ನು ಇವ್ರದ್ದು ಕೆಲಸ ಎಲ್ಲ ಕಂಪ್ಲೀಟ್ ಆದಾಗೇ. ಈ ಬ್ಲೌಸ್ಗೆ ಸ್ಯಾರಿ ಬಂದು ನಾನು ಥ್ರೆಡ್ ಯೂಸ್ ಮಾಡಿದ್ದೀನಲ್ಲ, ಆ ಕಲರ್ ಇದೆ. ಸ್ಯಾರಿ ತುಂಬ ಚೆನ್ನಾಗಿದೆ. ಇವರು ಫಂಕ್ಷನ್ಗೆ ಅಂತೇಳ್ಬಿಟ್ಟು ಈ ಬ್ಲೌಸು ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೂ ಎರಡು ಬ್ಲೌಸು ಸಹ ಸ್ಟಿಚ್ ಮಾಡಿದ್ದೀನಿ. ಅದರಲ್ಲಿ ಇನ್ನೊಂದು ಬಂದು ಕಂಪ್ಯೂಟರ್ ಎಂಬ್ರಾಯ್ಡರಿ ಒಂದು, ಇನ್ನೊಂದು ಕಟ್ ವರ್ಕ್ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಅದೆರಡು ಬ್ಲೌಸನ್ನು ಸಹ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅಂತೇಳ್ಬಿಟ್ಟು. ಸ್ಟೋನ್ ಇಟ್ಮೇಲೆ ನೋಡಿ ಬ್ಲೌಸು ಚೆನ್ನಾಗಿ ಕಾಣ್ತಿದೆ. ಇದು ವೈಟಾಗಿ ಗಮ್ ಕಾಣ್ತಿದೆಯಲ್ಲ, ಅದೆಲ್ಲ ಆರದ ಮೇಲೆ ಕಾಣೋದಿಲ್ಲ. ಇದೇ ಕಸ್ಟಮರ್ದೇ ಇನ್ನೊಂದು ಸ್ಯಾರಿ ಇದು. ಸ್ಯಾರಿಗೆ ಈ ರೀತಿ ಕುಚ್ಚು ಕಟ್ಟಿದ್ದೀನಿ, ಬೇಬಿ ಕುಚ್ಚು. ಅದಕ್ಕೊಂದೊಂದು ಮಣಿ ಹಾಕಿದ್ದೀನಿ.
ಕುಚ್ಚು ಯಾವ ರೀತಿ ಇದೆ ಅನ್ನೋದು ತೋರಿಸ್ತಿದ್ದೀನಿ ನೋಡಿ. ಸ್ಯಾರಿನೂ ಚೆನ್ನಾಗಿದೆ, ಕುಚ್ಚು ಸಹ ಚೆನ್ನಾಗಿದೆ. ಪಿಂಕ್ ಅಂಡ್ ಬ್ಲೂ ಕಾಂಬಿನೇಷನಲ್ಲಿ ಕುಚ್ಚು ಕಟ್ಟಿದ್ದೀನಿ. ಸ್ಯಾರಿನೂ ಅದೇ ರೀತಿ ಇದೆ. ಆ ಸ್ಯಾರಿದು ಬ್ಲೌಸ್ ಇದು ಸಿಂಪಲ್ಲಾಗಿ ಮ್ಯಾಂಗೋಸ್ ಡಿಸೈನ್ಸಲ್ಲಿ ವರ್ಕ್ ಮಾಡಿದ್ದೀನಿ ಈ ಬ್ಲೌಸ್ಗೆ. ಹ್ಯಾಂಗಿಂಗು ಅಷ್ಟೇ ಚಿಕ್ಕದಾಗಿ ಇಟ್ಟಿದ್ದೀನಿ. ಬ್ಯಾಕ್ ನೆಕ್ ನೋಡಿ ಯಾವ ರೀತಿ ಕಾಣ್ತಿದೆ ಅನ್ನೋದು ತೋರಿಸ್ತಿದ್ದೀನಿ. ಬಲ್ಪ್ ನೆಕ್ ಶೇಪು ಅಥವಾ ಪಾಟ್ ನೆಕ್ ಶೇಪಲ್ಲಿ ಇದೆ ಬ್ಯಾಕ್ ನೆಕ್ಕು. ಸ್ಲೀವ್ಸ್ಗೆ ಸಿಂಪಲ್ಲಾಗಿ ಫ್ಲವರ್ ಬಂದಿದೆ ಚಿಕ್ಕದಾಗಿ. ಇದು ಸ್ಯಾರಿಗೂ ಬ್ಲೌಸ್ಗೆ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ. ಸ್ಯಾರಿ ಪಿಂಕ್ ಕಲರ್ ಬಂದಿರೋದ್ರಿಂದ ನಾನು pink and gold colour thread use ಮಾಡಿದ್ದೀನಿ ಎಂಬ್ರಾಯ್ಡರಿಗೆ. ಇದು ಒಂದು ಸೆಟ್ಟು, ಒಂದು ಸ್ಯಾರಿ. ಕುಚ್ಚು ಸ್ವಲ್ಪ ಲೆಂತಿಯಾಗಿ ಕಟ್ಟಿದ್ದೀನಿ, ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು. ಇದು ನಾನು ಸ್ಟೋನ್ ಇಡ್ತಾ ಇದ್ನಲ್ಲ ಬ್ಲೌಸು, ಸ್ಟೋನ್ ಇಡೋಕ್ಕೂ ಮುಂಚೆ ಯಾವ ರೀತಿ ಇತ್ತು ಅನ್ನೋದು ತೋರಿಸ್ತಿದ್ದೀನಿ. ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ತೆಗೆದಂಥ ವಿಡಿಯೋ ಇದು. ಇನ್ನೂ ಸ್ಟೋನ್ ಇಟ್ಟಿಲ್ಲ. ಸ್ಟೋನ್ ಇಡ್ದಿರ ಇದೇ ಥರನೇ ಬೇಕಾದ್ರೆ ಯೂಸ್ ಮಾಡ್ಬೋದು. ಸ್ಟೋನ್ ಕೇಳುವವ್ರಿಗೆ ಸ್ಟೋನ್ ಹಾಕಿ ಕೊಡ್ತೀನಿ, ಸ್ಟೋನ್ ಬೇಡ ಅನ್ನೋರಿಗೆ ಇಷ್ಟೇ ಹೀಗೇ ಹುಕ್ಸ್ ಹಾಕಿ ರೆಡಿ ಮಾಡಿ ಕೊಡ್ತೀನಿ. ಹ್ಯಾಂಗಿಂಗು ಅಷ್ಟೇ ಸಿಂಪಲಾಗಿ ಚಿಕ್ಕದಾಗಿ ಇಟ್ಟಿದ್ದೀನಿ. ಸ್ಲೀವ್ಸು ನೋಡಿ ಸ್ಟೋನ್ ಇಡೋಕ್ಕೂ ಮುಂಚೆ ಈ ರೀತಿ ಕಾಣ್ತಿದೆ. ಸಿಂಪಲ್ಲಾಗಿ ಬೇಕು ಅನ್ನೋರಿಗೆ ಸ್ಟೋನ್ ಇಡ್ದೇ ಯೂಸ್ ಮಾಡ್ಬೋದು. ಇಲ್ಲ ಗ್ರ್ಯಾಂಡ್ ಲುಕ್ ಬೇಕು ಅನ್ನೋರಿಗೆ ಸ್ಟೋನ್ ಇಟ್ಟರೆ ಇನ್ನೂ ಗ್ರ್ಯಾಂಡಾಗಿ ಕಾಣುತ್ತೆ. ಸ್ಲೀವ್ಸ್ಗೂ ಅಷ್ಟೇ ಬಳ್ಳಿ ಬಂದಿರೋ ರೀತಿ ಮತ್ತು ಚೆಕ್ಸು ಮತ್ತು ಬುಟ್ಟಾಸು ಇಷ್ಟು ಬಂದಿದೆ. ಈ ಬ್ಲೌಸ್ ಸ್ಯಾರಿ ನೋಡಿ ಈ ರೀತಿ ಇದೆ. ಸ್ಯಾರಿಗೆ ಕುಚ್ಚು ಕಟ್ಟಿರೋದು ತೋರಿಸ್ತಿದ್ದೀನಿ. ಇದನ್ನು ಅಷ್ಟೇ ಸಿಂಪಲ್ಲಾಗಿ ಮೆರೂನ್ ಥ್ರೆಡ್ಡು ಮತ್ತು ಬ್ಲೂ ಥ್ರೆಡ್ ಯೂಸ್ ಮಾಡಿ ಮಾಡಿರೋಂಥ ಕುಚ್ಚಿದು. ಇವರು ಒಂದಕ್ಕೆ ಬೇಬಿ ಕುಚ್ಚಿಗೆ ಮಣಿ ಹಾಕ್ಕೊಡಿ ಅಂತ ಕೇಳಿದರು, ಇನ್ನೊಂದಕ್ಕೆ ಕ್ರೋಶದಲ್ಲಿ ಕಟ್ಕೊಡಿ ಅಂತ ಕೇಳಿದರು. ಹಾಗಾಗಿ ನೋಡಿ ಈ ರೀತಿ ಸ್ಯಾರಿಗೆ ಕುಚ್ಚು ಬಂದಿದೆ ನೋಡಿ. ಇನ್ನು ಈ ಬ್ಲೌಸ್ಗೆ ಮತ್ತು ಸ್ಯಾರಿಗೆ ಚೆನ್ನಾಗಿದೆ. ಸ್ಟೋನ್ ಇಟ್ಟರೆ ಇದು ಕೆಲಸ ಕಂಪ್ಲೀಟ್ ಆಗುತ್ತೆ.
ಇದು ಎಂಬ್ರಾಯ್ಡರಿ ಮಾಡುವಾಗ ತುಂಬಾ ಟೈಮ್ ತೊಗೊಂಡಿದೆ. ಎಂಬ್ರಾಯ್ಡರಿ ವರ್ಕ್ಗೆ ಡಿಸೈನ್ಗೆ ಔಟ್ಲೈನು ಸಹ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಂಡಿದೆ ವರ್ಕು ಫುಲ್ಲು ಕಂಪ್ಲೀಟ್ ಆಗೋಷ್ಟರಲ್ಲಿ. ಇದು ಹೊಲ್ದಿರೋದು ಆದಮೇಲೆ ಬ್ಲೌಸ್ಗೆ ಸ್ಟೋನ್ ಇಡ್ತಾ ಇದ್ದೀನಿ. ಕಂಪ್ಯೂಟರ್ ಎಂಬ್ರಾಯ್ಡರಿ ವರ್ಕ್ ಹಾಕಿ ಹಾಕಿದ್ದಾದಮೇಲೆ ಸ್ಟಿಚಿಂಗ್ ಇರುತ್ತೆ. ಸ್ಟಿಚಿಂಗ್ ಆದಮೇಲೆ ಈ ಥರ ಸ್ಟೋನ್ ಇದ್ದರೆ ಸ್ಟೋನ್ ಇಡಬೇಕಾಗಿರುತ್ತೆ. ಸ್ಟೋನ್ ಇಟ್ಟಿದ್ದಾದಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಡ್ರೈ ಆಗೋಕ್ಕೆ ಬಿಟ್ಟರೆ ಸರಿ ಹೋಗುತ್ತೆ. ನನಗಿಲ್ಲಿ ಬಾಗಿಲಲ್ಲಿ ಗಾಳಿ ಬರ್ತಿದೆ, ಅದರಿಂದ ಗಾಳಿಗೆ ಸ್ವಲ್ಪ ಹಾಗೇ ಗಮ್ಮೂ ಡ್ರೈ ಆಗುತ್ತೆ ಸ್ಟೋನ್ ಇಡ್ತಾ ಇದ್ದರೆ. ಅದಕ್ಕಾಗಿ ನಾನು ಇಲ್ಲಿ ಬಾಗಿಲಲ್ಲಿ ಕುತ್ಕೊಂಡು ಹಾಕ್ತಾಯಿದ್ದೀನಿ ಸ್ಟೋನು. ಇನ್ನು ಈ ಬ್ಲೌಸ್ಗೆ ಹುಕ್ಸ್ ಹಾಕಿರೋದು ಎಲ್ಲನೂ ಸಹ ಕಂಪ್ಲೀಟ್ ಆಗಿದೆ. ಈ ಬ್ಲೌಸ್ ಕಲರ್ ಸ್ವಲ್ಪ ರೇರ್ ಕಲರ್ ಅಂತಲೇ ಹೇಳ್ಬೋದು. ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ ಸ್ಯಾರಿಗೆ ಮತ್ತು ಬ್ಲೌಸ್ ಕಲರ್ಗೆ. ಸ್ಯಾರಿ ಕಲರ್ ಥ್ರೆಡ್ ಯೂಸ್ ಮಾಡಿರೋದ್ರಿಂದ ಎಲೆ ಮತ್ತು ಫ್ಲವರ್ ಎಲ್ಲ ಎದ್ದು ಕಾಣೋ ರೀತಿ ಇದೆ. ಇದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿಗೆ ಮತ್ತು ಬ್ಲೌಸ್ಗೆ. ಸ್ಯಾರಿಗೆ ಜಿಗ್ಜಾಗ್ ಅಂಡ್ ಫಾಲು ಮತ್ತು ಕುಚ್ಚು ಮೂರು ಸಹ ಮಾಡಿಸ್ಕೊಂಡಿದ್ದಾರೆ ಇವರು. ಇದು ಎಂಬ್ರಾಯ್ಡರಿ ಡಿಸೈನು ಸಹ ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಈ ಡಿಸೈನ್ ಹಾಕ್ಕೊಡಿ ಅಂತೇಳ್ಬಿಟ್ಟು. ಸ್ಯಾರಿಗೆ ಕುಚ್ಚು ಇದೆ ಮತ್ತು ಬ್ಲೌಸ್ಗೆ ಸ್ಟೋನು ಇದೆ ಅಂತಂದರೆ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿಯುತ್ತೆ. ಕುಚ್ಚು ಬೇಡ ಅಂತಂದರೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಇವ್ರದ್ದು ಎರಡು ಸ್ಯಾರಿ ಎರಡು ಸ್ಯಾರಿಗೂ ಕುಚ್ಚು ಕಟ್ಟಿಸ್ಕೊಂಡಿದ್ದಾರೆ. ಇನ್ನೊಂದು ಸ್ಯಾರಿ ಬಂದು ನಾರ್ಮಲ್ ಸ್ಯಾರಿ, ಅದಕ್ಕೇನು ಕುಚ್ಚು ಕಟ್ಟೋ ಅವಶ್ಯಕತೆ ಇರಲಿಲ್ಲ, ಅದರಲ್ಲಿ ಅದರಲ್ಲೇ ಬಂದಿತ್ತು, ಸ್ಯಾರಿಯಲ್ಲೇ ಕುಚ್ಚು ಬಂದಿತ್ತು. ಇನ್ನು ನಾನು ತಗೊಂಡಿರೋ ಸ್ಟೋನು ಸ್ವಲ್ಪ ಮೀಡಿಯಮ್ ಆಗಿ ಇದೆ, ಸ್ಟೋನ್ ಕಾಣೋ ರೀತಿ ಇದೆ. ಇನ್ನೂ ಚಿಕ್ಕ ಸೈಜ್ ಬರುತ್ತೆ, ಅದು ತುಂಬ ಹತ್ತಿರದಿಂದ ನೋಡಿದ್ರೆ ಮಾತ್ರ ಸ್ಟೋನ್ ಇಟ್ಟಿದ್ದಾರೆ ಅಂತೇಳ್ಬಿಟ್ಟು ಗೊತ್ತಾಗುತ್ತೆ. ನಾನು ಆ ಥರ ಚಿಕ್ಕದಾಗಿರೋದು ಸ್ಟೋನ್ ಯೂಸ್ ಮಾಡ್ತಾಯಿಲ್ಲ, ಸ್ವಲ್ಪ ದೊಡ್ಡ ಸ್ಟೋನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡದಲ್ಲ, ಮೀಡಿಯಮ್ ಸೈಜ್ದು ಯೂಸ್ ಯೂಸ್ ಮಾಡ್ತಾಯಿದ್ದೀನಿ. ಫ್ರಂಟ್ ನೆಕ್ಗೆ ಒಂದು ಸ್ಲೀವ್ಗೆ ಒಂದು ಸಲ ಇಡ್ತಾಯಿದ್ದೀನಿ, ಮತ್ತು ಬ್ಯಾಕ್ ನೆಕ್ಗೆ ಇನ್ನೊಂದು ಸ್ಲೀವ್ಗೆ ಇನ್ನೊಂದು ಸಲ ಇಡ್ತಾಯಿದ್ದೀನಿ.
ನೋಡಿ, ಸ್ಟೋನ್ ಎಲ್ಲ ಇಟ್ಟಿದ್ದಾದಮೇಲೆ ಯಾವ ರೀತಿ ಕಾಣ್ತಿದೆ ಲುಕ್. ಈಗ ಇಡೋಕ್ಕೂ ಮುಂಚೆ ಒಂದು ಸಲ ನಾನು ತೋರಿಸಿದ್ದೀನಿ ಇದೇ ವಿಡಿಯೋದಲ್ಲಿ. ಈಗ ನೋಡಿ, ಸ್ಟೋನ್ ಇಟ್ಟ ಮೇಲೆ ಡ್ರೈ ಆದಮೇಲೆ ಇದು ತೋರಿಸ್ತಾ ಇರೋದು. ಚೆನ್ನಾಗಿ ಕಾಣ್ತಿದೆ, ಸ್ಲೀವ್ಸು ಗ್ರ್ಯಾಂಡಾಗಿ ಕಾಣ್ತಿದೆ. ಮತ್ತು ನೆಕ್ಕು ಅಷ್ಟೇ ಸ್ಟೋನ್ ಇಟ್ಟ ಮೇಲೆ ಚೆನ್ನಾಗಿ ಕಾಣ್ತಿದೆ ನೋಡಿ. ಟ್ಯಾಗ್ಗೆ ನಾನೇನು ಸ್ಟೋನ್ ಕೊಟ್ಟಿಲ್ಲ, ಚಿಕ್ಕದಾಗಿದೆ ಟ್ಯಾಗು, ಅದರಿಂದ ಏನು ಕೊಟ್ಟಿಲ್ಲ. ಕುಚ್ಚು ಇನ್ನೊಂದು ಸಲ ತೋರಿಸ್ತಿದ್ದೀನಿ ನೋಡಿ. ಬ್ಲೌಸ್ಗೆ ಮತ್ತು ಸ್ಯಾರಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಈ ಥರ ಹೆವಿ ವರ್ಕ್ ಇದ್ದರೆ ಸ್ವಲ್ಪ ಒಂದು ಎರಡು ಮೂರು ಸ್ಯಾರಿ ರೆಡಿ ಮಾಡೋದಕ್ಕೂ ಸಹ ತುಂಬಾ ಟೈಮ್ ತಗೊಳುತ್ತೆ. ಸ್ಯಾರಿಗೂ ಬ್ಲೌಸ್ಗೂ ಹೇಗಿದೆ ಕಮೆಂಟ್ ಮಾಡಿ. ಇದೇ ಕಸ್ಟಮರ್ದು ಇನ್ನೊಂದು ಸ್ಯಾರಿ ಅಂತ ಹೇಳಿದ್ನಲ್ಲ ನೋಡಿ, ಇದು ಬ್ಲೌಸು ಕಟ್ ವರ್ಕ್ ಕೊಟ್ಟಿರೋದು, ಬೋಟ್ ನೆಕ್ಕು. ಇದು ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಬ್ಯಾಕ್ ಸೈಡು ಬೋಟ್ ನೆಕ್ ಕೊಟ್ಟಿದ್ದೀನಿ, ಫ್ರಂಟು ನಾರ್ಮಲ್ ನೆಕ್ಕು. ಸ್ಲೀವ್ಸ್ಗೂ ಅಷ್ಟೇ ಸಿಂಪಲ್ಲಾಗಿ ಚಿಕ್ಕದಾಗಿ ಕರೋ ರೀತಿ ಕೊಟ್ಟಿರೋದು ನೋಡಿ, ತುಂಬ ಕರ್ವಿಲ್ಲ, ಮೀಡಿಯಮ್ ಆಗಿದೆ. ಈ ಬ್ಲೌಸ್ದು ಸ್ಯಾರಿ, ಇದು ಸ್ಯಾರಿ ನೋಡಿ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ ಸ್ಯಾರಿ, ಚೆನ್ನಾಗಿದೆ. ಕುಚ್ಚು ಅದರಲ್ಲೇ ಬಂದಿತ್ತು, ಆ ಬಂದಿರೋ ಕುಚ್ಚು ಹಾಗೆ ಇಟ್ಟಿದ್ದೀನಿ ನಾನು. ಕಾಂಬಿನೇಷನ್ನು ಅಷ್ಟೇ ಚೆನ್ನಾಗಿದೆ ನೋಡಿ ಸ್ಯಾರಿಗೂ ಮತ್ತು ಬ್ಲೌಸ್ಗೂ. ಈ ಮೂರು ಸ್ಯಾರಿನೂ ಮೂರು ಬ್ಲೌಸು ಒಬ್ಬರದೇ ಆಗಿರೋದ್ರಿಂದ ಈ ವಿಡಿಯೋದಲ್ಲಿ ಈ ಮೂರು ಸ್ಯಾರಿಗಳು ತೋರಿಸ್ತಾ ಇದ್ದೀನಿ. ಈ ಮೂರು ಬ್ಲೌಸಲ್ಲಿ ನಿಮಗೆ ಯಾವ ಬ್ಲೌಸ್ ಇಷ್ಟ ಆಗಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಕೆಲವೊಂದು ಸ್ಯಾರೀಸ್ಗೆ ಯಾವ ರೀತಿ ಬ್ಲೌಸಸ್ಸು ಸ್ಟಿಚ್ ಮಾಡಿಸ್ಕೊಳ್ಬೇಕು, ಯಾವ ರೀತಿ ವರ್ಕ್ ಮಾಡಿಸ್ಕೊಳ್ಬೇಕು ಅನ್ನೋ ಐಡಿಯಾಗೋಸ್ಕರ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗ್ ಬಗ್ಗೆ ವೀಡಿಯೋಸ್ ಇದೆ, ಇಂಟ್ರೆಸ್ಟ್ ಇರೋರು ಚಾನಲಲ್ಲಿ ಚೆಕ್ ಮಾಡ್ಬೋದು. ಟೈಲರಿಂಗ್ ಲರ್ನರ್ಸ್ಗೋಸ್ಕರ ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ವೀಡಿಯೋಸು ಶೇರ್ ಮಾಡ್ತಿದ್ದೀನಿ. ಇನ್ನು ಫೈನಲಿ ಈ ಬ್ಲೌಸ್ ನೋಡಿ ಯಾವ ರೀತಿ ಇದೆ ಅನ್ನೋದು ತೋರಿಸ್ತಿದ್ದೀನಿ. Thanks for watching. Bye friends. Jai Shriram.